Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ನಾನೊಬ್ಬಳಿಗೆ ಮಾಡ್ಕೊತಾ ಇದ್ದೀನಿ, ಅದು ಸಹ 2 ಮೊಟ್ಟೆಯಿಂದ ಟೊಮೊಟೊ ಆಮ್ಲೆಟ್ ಕಣ್ರಿ. ಇವಾಗ ಹೇಗೂ ಲಂಚ್ ಟೈಮ್ ಆಗಿದೆ, ನೆಂಚ್ಕೊಳ್ಲಿಕ್ಕೆ ಸೈಡ್ ಡಿಶ್ ಆಗಿ ಇರಲಿ ಅಂತ ಇದು ಈ ಥರ ಟೊಮೊಟೊ ಹಾಕಿ ಮಾಡಿರೋ ಆಮ್ಲೆಟ್ ತಿಂದು ಸುಮಾರು ವರ್ಷನೇ ಆಗಿತ್ತು. ಹೀಗೆ ನಮ್ಮ ನೆಂಟರ ಮನೆಗೆ ಹೋದಾಗ ಅಲ್ಲಿ ಒಬ್ಬರು ಮಾಡಿಕೊಟ್ಟಿರೋ ಅಂಥ ಡಿಶ್ ಕಣ್ರಿ. ಅದು ಸಹ ಕೇಳ್ಕೊಂಡು ಬಂದಿದ್ದೆ ಹೇಗೆ ಮಾಡೋದು ಅಂತ, ಬಟ್ ಆದರೆ ಮಾಡೇ ಇರಲಿಲ್ಲ. ಇವಾಗ ನಿಮಗೂ ಸಹ ಮಾಡಿ ತೋರಿಸುವ ಅಂತ, ಯಾಕಂದರೆ ಒಂದೇ ಥರ ಆಮ್ಲೆಟ್ ತಿಂದು ತಿಂದು ಬೇಜಾರಾಗಿದೆ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಮಾಡ್ಕೊಳ್ಳಿ, ಅಷ್ಟೇ ಟೇಸ್ಟ್ ಸಹ ಇರ್ತದೆ. ಇಲ್ಲಿ ಬೇಕಾಗಿ ಇದಕ್ಕೆ ಏನು ಕಷ್ಟ ಅಂದರೆ ಮಾಡೋದೇನು ಕಷ್ಟ ಇಲ್ಲ, ಹೆಚ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ. ಯಾಕೆ ಅಂತಂದರೆ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಇಲ್ಲಿ ನಾನು 2 ಮೊಟ್ಟೆಗೆ ಒಂದು ಮೀಡಿಯಮ್ ಸೈಜಿಂದ ಒಂದು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿರೋದು. ಪುದೀನ ಸೊಪ್ಪು ಇದು ಆಪ್ಷನ್ನು, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇದಕ್ಕಿಂತ ಸಬ್ಬಸಿಗೆ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ಈಗ ಸಬ್ಬಸಿಗೆ ಸೊಪ್ಪು ಇಲ್ದಿರೋ ಕಾರಣ ನಾನು ಪುದೀನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣಕ್ಕೆ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಮೇಯ್ನು ಟೊಮೊಟೊ. ಈರುಳ್ಳಿ ಯಾವ ಸೈಜಿನ ತೊಗೊಂಡಿದ್ದೀನೋ ಟೊಮೊಟೊ ಹಣ್ಣು ಸಹ ಅದೇ ಸೈಜ್ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ರುಚಿಗೆ ತಕ್ಕನಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು 4 ಪದಾರ್ಥ ಇದೆ ಹಾಕೋದು. ಅಯ್ಯೋ ಇಷ್ಟೇನಾ ಅಂತ ಅಂದ್ಬಿಟ್ಟು ವೀಡಿಯೋನ ಸ್ಕಿಪ್ ಮಾಡಿಬಿಡ್ಬಿಡಿ. ಇನ್ನೊಂದು 4 ಪದಾರ್ಥ ಇದೆ, ಅದು ಆಮೇಲಿಂದ ತೋರಿಸ್ತೇನೆ. ಹಾಗೆ 2 ಮೊಟ್ಟೆ. ನೋಡಿ ಸ್ನೇಹಿತರೆ, ನಾನು ಇಲ್ಲೊಂದು ಮಿಕ್ಸಿಂಗ್ ಬೌಲ್ ಇಟ್ಟಿದ್ದೀನಿ. ಆ ಬೌಲಿಗೆ ನಾವು ಹೆಚ್ಚಿರೋಂಥ ಪದಾರ್ಥಗಳು ಏನಿತ್ತು ಎಲ್ಲ ಪದಾರ್ಥನೂ ಸಹ ಇದರಲ್ಲೇ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಇನ್ನೂ ಒಂದು 4 ಪದಾರ್ಥಗಳು ಹಾಕ್ಕೋಬೇಕಲ್ಲ, ಅದನ್ನು ಸಹ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು 1/4 ಟೀ ಸ್ಪೂನಷ್ಟು ಮೆಣಸು, ನಾವು ಇದು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕಿದ್ದೀವಿ. ನಿಮಗೆ ಖಾರಕ್ಕೆ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಮೆಣಸು ಪುಡಿನ ಹಾಕೋಬೋದು. ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಸಾಂಬಾರು ಪುಡಿ. ನೀವು ರೆಗ್ಯುಲರಾಗಿ ಮನೆಯಲ್ಲಿ ಯಾವ ಥರ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ತೀರೋ ಅದೇ ಥರ ನೀವು ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಿದ್ದರೆ ಕಮ್ಮಿ ಹಾಕ್ಕೋಬೋದು. ನಾನಿಲ್ಲೊಂದು ಅರ್ಧ ಟೀ ಸ್ಪೂನ್, ಅರ್ಧ ಸ್ಪೂನ್ಕಿನ್ನ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಆಮ್ಲೆಟ್ಟಿಗೆ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಆಮ್ಲೆಟ್ಟಿಗೆಲ್ಲ ಉಪ್ಪು ಹಿಡ್ಸೋದಿಲ್ಲ ಜಾಸ್ತಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಇದಕ್ಕೆ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ನಾವು ಇಟ್ಟಿದ್ವಲ್ಲ ಮೊಟ್ಟೆ, ಆ ಮೊಟ್ಟೆನ ಒಡೆದು ಹಾಕೋಬೇಕು 2.
ಆಮೇಲೆ ಮೊಟ್ಟೆ ಎಲ್ಲ ಹೊಡೆದಾಕಿ ಸ್ನೇಹಿತರೆ, ಚೆನ್ನಾಗಿ ಬೀಟ್ ಮಾಡಬೇಕು ಇದನ್ನು. ಹೇಗೆ ಅಂದರೆ ನಿಮ್ಗನ್ಸುತ್ತೆ ಅಯ್ಯೋ ತರಕಾರಿ ಜಾಸ್ತಿ, ಇದು ಎಲ್ಲ ಜಾಸ್ತಿ ಆಯಿತು, ಈರುಳ್ಳಿ ಟೊಮೊಟೊ ಎಲ್ಲ, ಆದರೆ ಮೊಟ್ಟೆ ಮಾತ್ರ ಕಮ್ಮಿ ಆಯಿತು ಅಂತ. ಹಾಗೇನೂ ಆಗೋದಿಲ್ಲ. ನೀವು ಬೇಕಿದ್ದರೆ ಇದಕ್ಕೆ ಮೊಟ್ಟೆನೂ ಸಹ ಒಡೆದು ಹಾಕೋಬೋದು. ಬಟ್ ಆದರೆ ನನಗೆ ತರಕಾರಿ ಸ್ವಲ್ಪ ಜಾಸ್ತಿ ಇದ್ರೇ ಹಿಡಿಸೋದು. ಹಾಗಾಗಿ ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಹೇಗೆ ಅಂತಂದರೆ ನೊರೆ ಬರೋ ಥರ ಬೀಟ್ ಮಾಡಬೇಕು ಸ್ನೇಹಿತರೆ. ಆವಾಗಲೇ ನಮಗೆ ಸಖತ್ತು ಫ್ಲಫಿಯಾಗಿ ಆಮ್ಲೆಟ್ ಬರ್ತದೆ. ನೋಡಿ ಹೇಗೆ ನೊರೆ ಬಂದಿದೆ, ಆ ಥರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಈ ಬೀಟ್ ಮಾಡ್ಕೊಳ್ಳೋದ್ರೊಳಗೇ ನಾವು ಹಂಚನ್ನ ಇಟ್ಕೊಳ್ಳೋಣ ಎಣ್ಣೆ ಹಾಕಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬೀಟ್ ಮಾಡ್ಕೊಂಡು ಆಗಿದೆ ಕಣ್ರಿ. ನಿಮ್ಗೆ ಇವಾಗೇನೋ ಆ ಥರ ಅನ್ನಿಸ್ತಾ ಇಲ್ಲ ಅಲ್ಲ, ತರಕಾರಿ ಜಾಸ್ತಿ ಆಯಿತು ಅಂತ. ಇದು ಹಾಗೆ ಸ್ಟಾರ್ಟಿಂಗ್ ಹಾಗೆ ಕಾಣುತ್ತೆ, ಮತ್ತು ಸರಿ ಹೋಗ್ತದೆ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಹಂಚಿಟ್ಟು ಆಲ್ರೆಡಿ ನಾನು 1.5ರಿಂದ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಇದೊಂದು ಸ್ವಲ್ಪ ಹಂಚು ಕಾಯಲಿ. ನೋಡಿ ಸ್ನೇಹಿತರೆ, ಹಂಚೀಗ ಚೆನ್ನಾಗಿ ಕಾದಿದೆ ಕಣ್ರಿ. ಈಗ ಇದಕ್ಕೆ ಹಾಕೋಣ. ಆಮ್ಲೆಟ್ನ ಹಾಕಿ ಹೀಗೆ ನೀಟಾಗಿ ಸ್ಪ್ರೆಡ್ ಮಾಡುವ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಸದ್ಯಕ್ಕೆ ಇಷ್ಟು ಸಾಕು. ನೋಡಿ ಸ್ನೇಹಿತರೆ, ಒಂದು ಪ್ಲೇಟು ಸಹ ಮುಚ್ಚಿದ್ದೆ. ಈಗ ನೋಡುವ. ಹೀಗೆ ಕೆಳಗಡೆ ನೋಡಿದ್ರೆ ನೀಟಾಗಿ ಬೆಂದಿದೆ ಸ್ನೇಹಿತರೆ. ಇದನ್ನು ಎತ್ತಿ ಈಗ ಮೊಗ್ಚಾಕುವ. ನೋಡಿ ಸ್ನೇಹಿತರೆ, ಇದು ಮೊಗ್ಚಾಕಿದ್ದೀನಿ. ಇನ್ನೊಂದು ಕಡೆ ಈ ಟೊಮೊಟೊ ಎಲ್ಲ ನೀಟಾಗಿ ಬೇಯಬೇಕಲ್ಲ, ಅದಕ್ಕೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳೋಣ. ಮತ್ತೆ ಸಹ ಹೀಗೆ ಮುಚ್ಚಿ ಒಂದೆರಡು ನಿಮಿಷ ಬೇಯಲಿ. ನೋಡಿ ಸ್ನೇಹಿತರೆ, ಟೊಮೊಟೊ ಆಮ್ಲೆಟ್ ಫಟಾಫಟ್ ಅಂತ ರೆಡಿ ಆಯಿತು ಕಣ್ರಿ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಟೊಮೊಟೊ ಆಮ್ಲೆಟ್ ದೋಸೆ ರೆಡಿಯಾಗಿದೆ ಕಣ್ರಿ. ಹಾಗೆ Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಆಪ್ಷನ್ ಒತ್ತಿ ಆಪ್ಷನ್ ಬರುತ್ತೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ. ಫಸ್ಟು ನೀವೇ ನನ್ನ ವೀಡಿಯೋನ ನೋಡ್ಬೋದು. Thank you.